Hi friends, good morning, welcome back to Shridevi Manju Kannada vlogs. Friends, ನಮ್ಮ ಮನೆಯವರ ಬೆಳಗ್ಗೆ ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಾಕತ್ತಾರ ನೋಡ್ರಿ. ಎಲ್ಲ ಮುಗಿಸ ಸಾತ್ವಿಕ ಸಮನ್ವಯ ಸ್ಕೂಲಿಗೆ ಕಳಿಸಿ ಆಮೇಲೆ ನಾವು ಕಿತ್ತೂರಿಗೆ ಹೊಂಟೇವ್ರಿ. ಈಗ ಕಿತ್ತೂರಾಗ ಸ್ವಲ್ಪ ಕೆಲಸ ಇತ್ತನ ಅಂತ ಕಿತ್ತೂರಿಗೆ ಹೊಂಟೇವು. ಅಲ್ಲಿ ಹೋಗ್ತಾ ದಾರಿ ಒಳಗೆ ಕೆರೆ ಒಳಗೆ ಹೂ ಎಷ್ಟು ಚಂದ ಅರಳೈತಿ ನೋಡ್ರಿ, ನೋಡಾಕ ಎರಡು ಕಣ್ಣು ಸಾಲದು, ಅಷ್ಟು ಚಂದ ಅರಳೈತಿ. ಆಮೇಲೆ ನಾ ಕಿತ್ತೂರು ಎದಕ್ಕೆ ಹೋಗಿದ್ನಿ, ಏನೇನು ಶಾಪಿಂಗ್ ಮಾಡ್ಕೊಂಬನ್ನಿ, ಆಮೇಲೆ ಮೊನ್ನೆ ಹುಬ್ಳಿಗೆ ಹೋಗಿದ್ವಲ್ಲ ಅಲ್ಲಿ ಏನೇನು ಶಾಪಿಂಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನಂತ. ಫ್ರೆಂಡ್ಸ್, ನಾನು ಈಗ ಕಿತ್ತೂರಿಗೆ ಹೋಗಿದ್ನ, ಕಿತ್ತೂರಿಂದ ಏನೇನು ತೊಗೊಂಬನ್ನಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಆಮೇಲೆ ಮೊನ್ನೆ ನಾವು ಇದಕ್ಕೆ ಹುಬ್ಳಿಗೆ ಹೋಗಿದ್ವಲ್ರಿ, ಹುಬ್ಳಿಂತ್ರೂ ನಾನು ಕೆಲವೊಂದಿಷ್ಟು ಐಟಮ್ಸ್ ತೊಗೊಂಬಂದಿದ್ನಿ, ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ಕಿಲ್ಲ, ಅದಕ್ಕೆ ತೋರಿಸ್ರಾತಂತ ಹೇಳಿ ತೋರ್ಸಾಕತ್ತೇನೆ ನೋಡ್ರಿ. ಫಸ್ಟಿಗೆ ಇವು ನೋಡ್ರಿ, ಸಣ್ಣ ಪ್ಲೇಟ್ ಅದಾವ್ರಿ, ಎಷ್ಟು ಕ್ಯೂಟ್ ಅದಾವ ನೋಡ್ರಿ, ಅದಾವ ಸಣ್ಣ ಸಣ್ಣ ಪ್ಲೇಟ್ ಅದಾವ್ರಿ. ಇವ ಇಲ್ಲಿ ದೀಪ ಹಚ್ಚಾಕ ಅಲ್ಲಿ ತೆಳಗ ದೀಪದ ತೆಳಗ ಇಡಾಕ ಅಂತ ಹೇಳಿ ತೊಗೊಂಡೇನಿ ನೋಡ್ರಿ, ಎಷ್ಟು ಕ್ಯೂಟ್ ಅದಾವ ನೋಡ್ರಿ. ಆಮೇಲೆ ಇವು ಬೌಲ್ ಅದಾವ, ಸಣ್ಣ ಸಣ್ಣ ಬೌಲ ಮಸ್ತ್ ಅದಾವ ನೋಡ್ರಿ. ಇವ ಹುಡುಗರಿಗೆ ಅದು ಏನಾರ ಹಾಕಿ ಕೊಡಾಕನು ಚಲೋ ಆಗ್ತೈತೆ ಅಂತ ಹೇಳಿ ಇವನ್ ತೊಗೊಂಡೇನ್ರಿ. ಆಮೇಲೆ ಅಲ್ಲೇ ಅಲ್ಲಿ ಸಿದ್ಧಾರೂಢ ಮಠದ ಮುಂದೆ ಅಲ್ಲೇ ಹಚ್ಚಿದ್ರೆ ಅಲ್ಲೇ ತೊಗೊಂಡೇನ್ರಿ. ಆಮೇಲೆ ಇದೊಂದು ಪರ್ಸ್ ತೊಗೊಂಡೇನ್ರಿ, 100 ರುಪೀಸ ಇದೊಂದು ಪರ್ಸ್ ತೊಗೊಂಡೇನ್ರಿ ಅಲ್ಲಿ. ಆಮೇಲೆ ಸಮನ್ವಿಗೆ ಸರಾದು ತೊಗೊಂಡೇನ್ರಿ, ಆಕೆ ಅದನ್ನ ಹಾಕೊಂಡೆಲ್ಲ ಇದನ್ನ ಮಾಡಿಬಿಟ್ಟಾರ್ರಿ ಈಗ. ಆಮೇಲೆ ಅಲ್ಲೇ ನಾವು ಇದಕ್ಕೆ ಬಂದೇವ್ರಿ, ವಿಟುಕ್ ಬಂದಿದ್ದು. ವಿಟುದಾಗ ಇದು ಸಮನ್ವಿಗೆ ಇದೊಂದು ಫ್ರಾಕ್ ತೊಗೊಂಡೇನಿ ನೋಡ್ರಿ. ಅಂದ್ರೆ ಆಕಿ ಆಲ್ಮೋಸ್ಟ್ ಸ್ಮೂತ್ ಅನ್ನು ಬೇಡ್ತಾ ಇಲ್ಲ, ಹಿಂಗಾಗಿ ಅದಕ್ಕೆ ಸ್ವಲ್ಪ ಸಾಫ್ಟ್ ಅಂತದ ಇಲ್ಲಂತ ಇದನ್ನ ಫ್ರಾಕ್ ತೊಗೊಂಡೇನ್ರಿ. ಇದಕ್ಕೆ ಎಷ್ಟ 450 ನೋಡ್ರಿ ಇದಕ್ಕೆ. ಆಮೇಲೆ ಇದು ಸಾತ್ವಿಕಿಗೆ ಒಂದು ಟೀ ಶರ್ಟ್ ತೊಗೊಂಡು, ಜಾಸ್ತಿ ಏನು ಶಾಪಿಂಗ್ ಮಾಡಬಾರ್ದು ಅನ್ಕೊಂಡು ಹೋಗಿದ್ದು, ಆದರೂ ಅಲ್ಲಿ ಹೋದಿಂದ ಬಿಡೋಕ್ಕಾಗಂಗಿಲ್ಲ ನೋಡ್ರಿ. ಹಿಂಗಾಗಿ ಒಂದೊಂದು ಇಲ್ಲಂತೆ ತೊಗೊಂಡು ಇದೊಂದು ಸಾತ್ವಿಕಿಗೆ ಟೀ ಶರ್ಟ್ ತೊಗೊಂಡು, ಇದೊಂದು ಸ್ಟಿಚಬಲ್ ಐತಿ. ಆಮೇಲೆ ಇದು ಒಂಥರ ಜೀನ್ಸ್ ನೋಡಾಕ ಜೀನ್ಸ್ ಅಗತೆ ಅನಿಸ್ತೈತಿ, ಅದಕ್ಕೆ ಇದೊಂದು ಸಾತ್ವಿಕಿಗೆ ಟೀ ಶರ್ಟ್ ತೊಗೊಂಡಿವ್ರಿ. ಆಮೇಲೆ ನಮ್ಮ ಮನೆಯವರ ಈಗ ಥಂಡಿ ಭಾಳ ಅಲ್ರಿ, ಹಿಂಗಾಗಿ ಗಾಡಿ ಮೇಲೆ ಅದು ಹೋಗ್ತಾರಂತೇಳಿ ಇದು ಹ್ಯಾಂಡ್ ಗ್ಲೌಸ್ ತೊಗೊಂಡಾರ ನೋಡ್ರಿ. ಇವು ಎಷ್ಟ 150 ರೀ ಇದಕ್ಕೂ. ಆಮೇಲೆ ಇದು ಟೀ ಶರ್ಟ್ಗೆ 300 ಇದು ಎಷ್ಟು, ಹಾಂ 300 ಇದು ಟೀ ಶರ್ಟ್ಗೆ 300 ನೋಡ್ರಿ ಇದಕ್ಕೆ. ಆದ್ರೆ ಕ್ವಾಲಿಟಿ ಮಾತ್ರ ಚಲೋ ಬರ್ತಾವ್ರಿ. ಆಮೇಲೆ ಅಲ್ಲೇ ವಿಶಾಲ್ ಮಾರ್ಟಿಗೆ ಹೋದ್ರಿ, ಅಲ್ಲೇ ಸ್ವಲ್ಪ ಬಿಸ್ಕಿಟ ಅದು ಇದು ತೊಗೊಂಡಿದ್ದು, ಎಲ್ಲ ಬಿಸ್ಕಿಟ್ ಅದು ಇದು ಮಾಡ್ಯಾರ, ನಾವು ಯೂಸ್ ಮಾಡ್ಯೆವು. ಇದು ನೋಡ್ರಿ ಬಿಸ್ಕಿಟ್, ಇದು ಬೈ ಒನ್ ಗೆಟ್ ಒನ್ ಇತ್ತು. ಇದೊಂದು ಬಿಸ್ಕಿಟ್ ತೊಗೊಂಡೆವು, ಒಂದು ತೊಗೊಂಡ್ರೆ ಒಂದು ಫ್ರೀ ಇತ್ತಿದ. ಆಮೇಲೆ ಇದು ಇನ್ಸ್ಟಂಟ್ ನೂಡಲ್ಸ್, ಇದು ಬೈ ಒನ್ ಗೆಟ್ ಒನ್ ಇತ್ತು, ಅದಕ್ಕೆ ಇದೊಂದು ತೊಗೊಂಡು. ಆಮೇಲೆ ಈ ಕಿತ್ತೂರಿಗೆ ಹೋಗಿದ್ವಲ್ರಿ, ಅಲ್ಲೇ ಕಿತ್ತೂರಾಗ ನಮ್ಮ ಮನೆಯವ್ರಿಗೆ ಇದೇನೋ ಇಷ್ಟ ಆತಂತ ಹಾಗೆ ಮನ್ಯಾಗ ಹಾಕೊಂಡು ಚಂದ ಅನ್ಸಾತೈತಿ ಅಂತ ಹೇಳಿ ಇದನ್ನ ಕುದುರೆ ಫೋಟೋ ಇದನ್ನ ತಗೊಂಡಾರ ನೋಡ್ರಿ, ಕುದುರೆ ಫ್ರೇಮ ಇದೊಂದು ತಗೊಂಡವ್ರಿ. ಆಮೇಲೆ ಈಗ ಕಿತ್ತೂರ ಅಂದ್ರೆ ನನಗೆ ಸ್ವಲ್ಪ ಟಿಕ್ಳಿ, ಆಮೇಲೆ ಅದು ಬೇಕಾಗಿದ್ದು ಸ್ವಲ್ಪ ಟಿಕ್ಳಿ ಅದು ತಗೊಂಡೇರಿ. ಆಮೇಲೆ ಸಮನ್ವಿಗೆ ಶಾಂಪು ಖಾಲಿ ಆಗಿತ್ತು ರೀ, ಅದಕ್ಕೆ ಶಾಂಪು ತಗೊಂಡೇರಿ. ಆಮೇಲೆ ನನಗೆ ಕ್ರೀಮ್ ಬೇಕಾಗಿತ್ತು, ಅದಕ್ಕೆ ಕ್ರೀಮ, ಆಮೇಲೆ ಪೌಡ್ರ್ ತೊಗೊಂಡೇರಿ. ಆಮೇಲೆ ಇವ ಬಿಸ್ಕಿಟ್ ಅದು ತೊಗೊಂಡೇರಿ, ಹುಡುಗರಿಗೆ ಬಿಸ್ಕಿಟ್ ಅದು ಬೇಕಲ್ಲ, ಹಿಂಗಾಗಿ ಹುಡುಗರಿಗೆ ಬಿಸ್ಕಿಟ ಅದು ತೊಗೊಂಡೇರಿ. ಆಮೇಲೆ ಇದು ಹುಕ್ ಬೇಕಾಗಿದ್ದು ಇವ ಹ್ಯಾಂಗ್ ಮಾಡಕ ಈಗ ಹಿಂಗೆ ಇದು ಮಳೆ ಅದು ಹೊಡೆದ್ರೆ ಎಲ್ಲ ಗಾಡಿ ಎಲ್ಲ ಇದಾಗ್ತೈತೆ ಅಂತ ಹೇಳಿ ಈ ಟೈಪ್ ಇವು ಅಂಟಿಸ್ಬೇಕ್ರಿ ಇವನ್ನ. ಇವ ಚಲೋ ಆಗ್ತಾವಂತ ಇವನ್ ತೊಗೊಂಬಂದೈತೆ ನೋಡ್ರಿ. ಆಮೇಲೆ ಇದನ್ನೊಂದು ತೊಗೊಂಡ್ರಿ, ಇದು ಸ್ಟೂಲ್ ಇದನ್ನೊಂದು ತೊಗೊಂಡಿನಿ ನೋಡ್ರಿ. ಒಂದಾಗಿತ್ತ ಅಲ್ಲಿ ಹೊರಗೆ ಬಾಂಡೆ ತಿಕ್ಕಾಕದು ಅಲ್ಲಿ ಹೊರಗಿಟ್ರೆ ಅದನ್ನ ಮತ್ತೆ ಬಾತ್ರೂಮ್ಗೆ ಇದು ತರಬೇಕಾಗತ್ತು. ಹಿಂಗಾಗಿ ಇದೊಂದು ಇನ್ನೊಂದು ತೊಗೊಂಡೇರಿ. ಆಮೇಲೆ ಮತ್ತೇನು ತೊಗೊಂಡಿ, ಇದೇನು ಫ್ಲಿಪ್ಕಾರ್ಟ್ದಿಂದ ಇದೊಂದು ಬಂದೈತಿ ನೋಡ್ರಿ, ಆರ್ಡ್ರ್ ಬಂದೈತಿ, ಆರ್ಡ್ರ್ ಮಾಡಿದ್ರು ನಮ್ಮ ಮನೆಯವ್ರ. ಇದೊಂದು ಬಂದೈತಿ. ಏನೈತಿ ಇದ್ರಾಗ? ರೂಮ್ ಫ್ರೆಶ್ನರ. ಎಷ್ಟು ಇದಕ್ಕೆ? 200? 200. ಇದು 200ಕ್ಕೆ ಮೂರು ನೋಡ್ರಿ. ಲ್ಯಾವೆಂಡರ್, ಜಸ್ಮಿನ್,
ಬಡಿ ನೋಡು.
ಇದು ರೋಸ್. ಇವು ಬೇರೆ ಬೇರೆ ಇವು ಅದಾವ, ಇವು ಡಿಫ್ರೆಂಟ್ ಅದಾವ ಇವೆಲ್ಲ.
ಅದಲ್ಲ.
ಇದು ಲ್ಯಾವೆಂಡರ್ ಐತಿ, ಆಮೇಲೆ ಇದು ಜಸ್ಮಿನ್ ಐತಿ ನೋಡ್ರಿ ಸ್ಮೆಲ್.
ಹ್ಞೂ.
ಆಮೇಲೆ ಇದು ರೋಸ್, ಮೂರು ಅದಾವ.
ಪಡಿ ನೋಡು.
ಇದಕ್ಕೆ 200 ರುಪೀಸ್ ನೋಡ್ರಿ ಮೂರಕ್ಕ. ಚಲೋ ಅದಲ್ಲ?
ಹ್ಞೂ.
ಯಾವ್ದು ರೋಸ್ ಮಾಡಲೆ ಜಸ್ಮಿನ್ ಮಾಡೋಣ. ಹುಬ್ಳಿ ಒಳಗೆ ವಿಶಾಲ್ ಮಾರ್ಟ್ನಾಗ ಇದನ್ನೊಂದು ಮ್ಯಾಟ್ ತೊಗೊಂಬಂದಿತ್ತ, ಇದನ್ನ ತೋರಿಸಿರ್ಲಿಲ್ಲ, ಅದಕ್ಕೆ ತೋರ್ಸಿನಿ ನೋಡ್ರಿ. ಆಮೇಲೆ ಕಿತ್ತೂರಿಂದ ನಾನು ಇದು ಫ್ರಾಕು ತೊಗೊಂಬಂದಿದ್ದೆ ರೀ. ನಾವು ಮೊದಲು ಬಾಡ್ಗಿದ್ವಲ್ಲ, ಅಲ್ಲಿ ಒಬ್ರು ಆಂಟಿ ಅವರ ಮಗಳ ಡೆಲಿವರಿ ಆಗಿತ್ತು, ಅದಕ್ಕೆ ನೋಡಕ್ಕೆ ಹೋಗ್ಬೇಕಂತ ಫ್ರಾಕ್ ತಂದಿದ್ದು. ಮಸ್ತ್ ಅದಾವ ನೋಡ್ರಿ ಹುಡುಗಿಯರ ಫ್ರಾಕ್ ಅಂತೂ ಭಾಳ ಕ್ಯೂಟ್ ಅದಾವು. ಆಮೇಲೆ ನಮ್ಮ ಓನರ್ ಆಂಟಿ ಅದಾರಲ್ಲ, ಅವರ ಮಗಗೆ ಗಂಡು ಮಗು ಆಗಿತ್ತು ರೀ, ಅದಕ್ಕೆ ಅಲ್ಲಿಯೂ ನೋಡಕ್ಕೆ ಹೋಗ್ಬೇಕಾಗಿತ್ತು. ಹೀಗಾಗಿ ಆ ಹುಡುಗಗೆ ಒಂದೇ ಡ್ರೆಸ್ ತೊಗೊಂಡೇನಿ ನೋಡ್ರಿ. ಎರಡು ಡ್ರೆಸ್ ಅಂತೂ ಭಾಳ ಕ್ಯೂಟ್ ಅದಾವು. ಫ್ರಾಕ್ ಅಂತೂ ನಂಗಂತೂ ಭಾಳ ಇಷ್ಟ ಆಯ್ತು, ಮಸ್ತ್ ಕ್ಯೂಟ್ ಇತ್ತು ನೋಡ್ರಿ. ಆಮೇಲೆ ಸಾಯಂಕಾಲ ನಮ್ಮ ಮನೆಯವರ ಹೊಟ್ಟೆ ಹಸ್ತೈತಿ, ಸ್ವಲ್ಪ ಏನಾರ ಚುರ್ಮುರಿ ಅದು ಮಾಡಂತನಕತ್ರು. ಆಮೇಲೆ ನಾನು ಒಗ್ಗರಣೆ ಹಾಕೋದೇನು ಬೇಡ, ಆಮೇಲೆ ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ ಹಂಗೆ ಎಲ್ಲ ಮ್ಯಾಲೆ ಉದುರಿಸಿ ಸ್ವಲ್ಪ ಸಾಸ್ ಅದು ಹಾಕೊಂಡು ತಿಂದ್ರೆ ಆತಂಥೇಳಿ ಚುರ್ಮುರಿ ಅದನ್ನೆಲ್ಲ ಉಳ್ಳಾಗಡ್ಡಿ ಅದೆಲ್ಲ ಕಟ್ ಮಾಡಿ ಇಟ್ಕೊಂಡೆ, ಚುರ್ಮುರಿ ಹಾಕೊಂಡು ಎಲ್ಲ ಟೊಮೆಟೊ ಉಳ್ಳಾಗಡ್ಡಿ ಎಲ್ಲ ಹಾಕೊಂಡು ತಿಂದು ನೋಡ್ರಿ. ಆಮೇಲೆ ಈಗ ನಾವು ಅವ್ರ ಮನೆಗೆ ಹೋಗಾಕ ರೆಡಿ ಆಗಿದ್ದು. ಸಾತ್ವಿಕ ಸಮನ್ವಿ ಇಬ್ಬರು ಹೊರಗೆ ನಿಂತಾರು. ಅವ್ರ ಮನೆಗೆ ಹೋಗಿ ಬರ್ಬೇಕ್ರಿ ಈಗ. ನೋಡಿದ್ರಲ್ಲ ಫ್ರೆಂಡ್ಸ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.